Hi hello ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಇವತ್ತು ಮಲ್ಲಪ್ಪ ಜ್ಯೋತ ಅವರು ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳನ್ನು ಬರ್ತಾ ಇದ್ದಾವೆ.
ಅವ್ನು ಕೋರ್ಟಿಗೆ ಮೇಡಮ್, ಕೋರ್ಟ್
ಸರ್, ಅವ್ನ ಹಿಂದೆ ಯಾರು ಅದಾರೋ ಅವ್ರು ಎಲ್ಲರೂ ಬೇಕು ಸರ್, ಅವ್ರೆಲ್ಲರೂ ಬೇಕು ಸರ್. ಅಲ್ಲ, ಅವ್ನ ಹಿಂದೆ ಯಾರು
ಇನ್ವೆಸ್ಟಿಗೇಷನ್ ಮಾಡ್ತಾ
ಸರ್, ನಾವು ನಿಮ್ ಜೊತೆ ಅದೇವ್ ಸರ್. ಅವ್ನ ಹಿಂದ್ ಬೇಕಾದಂತ ದೊಡ್ಡವ್ರು ಇರ್ಲಿ, ನಾವ್ ನಿಮ್ ಜೊತೆ ಅದೇವಿ. ಒಟ್ಟ ಅವ್ರ ಹಿಂದೆ ಬಿಡ್ರಿ ಒಟ್ಟ.
ಸರಿ, ಆಯ್ತು ಮೇಡಮ್.
ಅವ್ರ ಹಿಂದ್ ಬೇಕಾದಂತ ದೊಡ್ಡ ಇರ್ಬೇಕು ಸರ್, ನಾವ್ ಅವ್ರ ನಿಮ್ ಜೊತೆ ಅವ್ರು ಬೇಕು ಬೇಕಾದ್ರೆ
ಯಾವ ಬೇಕಾದವ್ರು ಇರ್ಲಿ, ತಂದೆ ಇರ್ಲಿ, ತಂದೆ ಇರ್ಲಿ, ಯಾರದೇ ಇರ್ಲಿ.
ಅವನ ಹಿಂದೆ ಯಾರದಾರ ಅವ್ನ್ ತಂದೆ ಏ ಮಂಜು, ಅವ್ ಎಲ್ಲಿ, ಅವ್ನು ಎಲ್ಲಿ ಹೋದ ನಡ್ರಿ, ಅಲ್ಲೇ ಹೋಗೋನು.
ಅಲ್ಲ, ನಾವೇನ್ ಹೇಳ್ತೀವಿ, ಅವ್ರ ಜೊತೆ ಯಾರು ಅದಾರ ದೊಡ್ಡವ್ರು, ಅವ್ರು ಬೇಕಾದವ್ರು ಇರ್ಲಿ, ಅವ್ರು ಬೇಕಾದವ್ರು ಬೇಕು,
ಅವ್ರ ಹಿಂದೆ ಯಾವ ಟೀಮ್ ಐತ್ರಿ ಸರ್?
ಅವ್ ಯಾವ್ದು ಇರ್ಲಿ,
ಅವ್ರು ಬೇಕಾದವ್ರು ಇರ್ಲಿ.
ಯಾವ ಟೀಮ್ ಐತಿ ನೋಡ್ರಿ, ಎಲ್ಲಾರು ತೆಗಿ ಸರ್.
ಅವ್ರ ಹಿಂದೆ ಯಾರು ಕೈವಾಡ ಐತಿ ಅವ್ರೆಲ್ಲಾರು ನಮಗ್ ಬೇಕು ಸರ್. ಅವ್ನ ಅಟ್ಟ ಬಿಡ್ಬಾರ್ರಿ. ಉಳ್ಕಿದವ್ರು ಅವ್ರ ಹಿಂದೆ ಏನೈತಿ, ಏನ್ ಉದ್ದೇಶ ಐತಿ, ಅವ್ ಎದಕ್ ಅಂದಾನು ಅದ್ ನಮಗ್ ಬೇಕು, ನಮ್ಗೆಲ್ಲರಿಗೂ ಆಗ್ಬೇಕು ಸರ್.
ಯಾಕಂದ್ರೆ ಇದು ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ಎಲ್ಲರಿಗೂ ನೋವು ಐತ್ರಿ.
ಸರಿ ಸರಿ,
ನಾವ್ ಅವ್ನ್ ಬಿಡೋದು ಸರ್. ನೀವು ಒಟ್ಟ ಅದನ್ನ ಕಾನೂನು ಇದ್ರ
ಅವನು
ಮಾಡ್ತಾ ಇದ್ದೀವಿ.
ಪ್ರಕಾರ ಏನೈತಿ ಅವ್ನು ಸರಿಯಾಗಿ ಮಾಡ್ಬೇಕು ಸರ್.
ಸರಿಯಾಗಿ ಅಡ್ರೆಸ್ ಕೊಟ್ಟಿಲ್ಲ, ಇಲ್ಲಾಂದ್ರೆ ನಾನು ಊರ್ ಹೋಗ್ತಿದ್ದೆ ನಾನು.
ಆಯ್ತು,
ಖಂಡಿತ ಇಲ್ಲ ಸರ್, ನಮ್ಗೆ ಅವ್ ಎಲ್ಲಿ ಹೋಗ್ಯಾರ ನೀವ್ ಹೇಳ್ರಿ, ನಾವ್ ಅಲ್ಲೇ ಹೋಗ್ತೀವಿ.
ನಾವು ಇನ್ವೆಸ್ಟಿಗೇಷನ್ ಮಾಡಾಕತ್ತಿದ್ದೀವಿ, ಅವ್ನಿಗೆ ಪೊಲೀಸ್ ಪ್ರೊಡ್ಯೂಸ್ ಮಾಡಾಕತ್ತೀವಿ ಮೇಡಮ್. ಈಗ ಆಮೇಲೆ ಹೇಳ್ತೀವಿ ನಿಮಗೆ
ಸರ್, ಅವ್ರ ಹಿಂದೆ ಯಾರು ಏನು ಎದಕ್
ನಾವ್ ಇಲ್ಲೇ
ಎಲ್ಲ.
ಮಾಡ್ಯಾರ ಹೇಳ್ರಿ. ಮಾಹಿತಿ ಕೊಟ್ಟಾರ
ಕೂಡ್ತೇವ್ರಿ ಸರ್,
ಇಲ್ಲಿ ಬೇಡ,
ಸರ್ ಅವ,
ನಾವ್ ಇಲ್ಲ
ಸ್ಟೇಷನಲ್ಲಿ ಬೇಡ,
ಮಾಹಿತಿ ಕೊಟ್ಟಾರ ಸರ್ ಅವ,
ಇಲ್ಲ ಕೂಡ್ತೇವಿ.
ಒಂದ್ ಕಡೆ ಕೂತ್ಕೊಳ್ಳಿ, ಸ್ಟೇಷನಲ್ಲಿ ಬೇಡ, ಸೈಡ್ ಕೂತ್ಕೊಳ್ಳಿ.
ಮಾಹಿತಿ ಕೊಟ್ಟಾರ ಸರ್ ಅವ.
ಆಯ್ತು, ಬರ್ರಿ ಬರ್ರಿ.
ಪೊಲೀಸರು ಅಕ್ಕಪಕ್ಕದ ಜಿಲ್ಲೆ ಮತ್ತು ಮಹಾರಾಷ್ಟ್ರ, ಗೋವಾ ರಾಜ್ಯಗಳಲ್ಲೂ ಕೂಡ ಈ ಮೃತನ ವ್ಯಕ್ತಿಯ ಚೆಹರೆಗಳ ಬಗ್ಗೆ ವಿಚಾರ ಮಾಡಿದಾಗ ಎಲ್ಲೂ ಕೂಡ ಯಾವುದೇ ಕಂಪ್ಲೇಂಟ್, ಮಿಸ್ಸಿಂಗ್ ಕಂಪ್ಲೇಂಟು ದಾಖಲಾಗಿರೋದು ಕಂಡು ಬಂದಿರೋದಿಲ್ಲ. ಆದರೆ ಈ ಬಗ್ಗೆ ನಮ್ಮ ಹಾರೂಗೇರಿ ಪೊಲೀಸರು ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಹಾರೂಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಇಟ್ನಾಳ್ ಗ್ರಾಮದಲ್ಲಿ ಒಬ್ಬ ವ್ಯಕ್ತಿ ಕಾಣೆ ಆಗಿದ್ದಾನೆ ಅನ್ನುವಂಥ ಮಾಹಿತಿ ನಮ್ಮ ಪೊಲೀಸರಿಗೆ ಬರುತ್ತೆ. ಏನು ಕಂಪ್ಲೇಂಟ್ ಇಲ್ಲ, ಏನಿಲ್ಲ. ಇದು ಸುಮಾರು ನಮಗೆ ಶವ ಸಿಕ್ಕ 11 ತಿಂಗಳುಗಳ ನಂತರ ಆ ಒಂದು ಜಾಡನ್ನು ಹಿಡ್ಕೊಂಡು ನಮ್ಮ ಹಾರೂಗೇರಿ ಪೊಲೀಸರು ವಿಚಾರಿಸಲಾಗಿ ಕಾಣೆಯಾದಂಥ ವ್ಯಕ್ತಿ ಮಲ್ಲಪ್ಪ ಕಂಬಾರ ಅನ್ನುವಂಥದ್ದು ಗೊತ್ತಾಗುತ್ತೆ. ಅವನು ಇದೇ ಇಟ್ನಾಳ್ ಗ್ರಾಮದವನು.
ಅವನಿಗೆ ಈಗಾಗಲೇ ಮದುವೆಯಾಗಿ ಹೆಂಡತಿ ಮತ್ತು ಮಕ್ಕಳು ಇರುವಂಥ ವಿಚಾರ ಕೂಡ ಗೊತ್ತಾಗುತ್ತೆ. ಯಾಕೆ ಹೆಂಡತಿ
8 ते 9च्या तारखेच्या दरम्यान कर्नाटक राज्याचं हिवाळी अधिवेशन बेळगावमध्ये होते. गेली 3 ते 4 वर्षाचा व्यवहार जर बघता तर यावेळेला महाराष्ट्र एकीकरण समिती महामेळावा घेते. हा महामेळावा दोन्ही तिन्ही वेळेला मोडून काढण्याचा प्रयत्न केलेला आहे. लोकांच्यावर लाठीचार्ज करणे, दडपशाही करणे, मांडव मोडणे हे अत्याचार मराठी माणसांच्यावर केले जातात. 3.5 ते 4 लाख लोक त्या बेळगाव शहरामध्ये आणि आसपासच्या सीमा भागामध्ये मराठी माणसं आहेत. आणि म्हणून यावेळेला आम्ही जिल्हाधिकारी संजय शिंदे कोल्हापूरचे त्यांना आम्ही कळवलेलं आहे की तिथल्या जिल्हाधिकाऱ्यांना तुम्ही कळवा, तिथला महामेळावा परवानगी द्या, महाराष्ट्रातून जे नेते कोण जात असतील त्यांना अटकाव करू नका, अशा पद्धतीचं त्यांना आम्ही एक कळवा अशा पद्धतीची एक विनंती केलेली आहे. या उपरसदे जर 9 तारखेला महामेळाव्याला होणार आहे, या महामेळाव्याला जर काय कर्नाटक सरकार आणि बेळगावच्या जिल्हाधिकाऱ्यांनी जर काय परवानगी दिली नाही तर आजपर्यंत हिवाळी अधिवेशनामध्ये कर्नाटकचे सर्व मंत्री आमदार कोल्हापूरला आई अंबाबाईच्या दर्शनाला येतात. आम्ही आजपर्यंत
ಈಗಿನ ಕಾಲದಲ್ಲಿ, ಈಗಿನ ಯುಗದಲ್ಲಿ ವೃದ್ಧಾಶ್ರಮಗಳು ಯಾಕೆ ಬೆಳೀತಾ ಇದ್ದಾವೆ ಅನ್ನೋದಕ್ಕೆ ಕಾರಣ ದುರಂತ ಉದಾಹರಣೆ ಇವತ್ತಿನ ದಿವಸ ನಮ್ಮ ಈ ಗೋಪಾಲ್ ಜಿನಗೌಡ ವೃದ್ಧಾಶ್ರಮದಲ್ಲಿ ಒಬ್ಬರು ಬಾಳವ್ವ ಅಜ್ಜಿಯೊಬ್ಬರ ಮೊನ್ನೆ ಅವ್ರ ಮಗ KSRTCಯಲ್ಲಿ ನೌಕರಿ ಇದ್ದಾರೆ. ಆದರೂ ಅವ್ರನ್ನ ಸರಿಯಾಗಿ ಅವರು ಅವ್ರ ಮಗ ಮತ್ತು ಸೊಸೆ ನೋಡದಿದ್ದಕ್ಕೆ ಬೇರೆಯವರು ಅಂದ್ರೆ ಅವ್ರ ರಿಲೇಷನ್ದವ್ರು ತಂದು ನಮ್ಮ ವೃದ್ಧಾಶ್ರಮದಲ್ಲಿ ಅವ್ರನ್ನ ದಾಖಲೆ ಮಾಡಿದರು. ಆ್ಯಕ್ಚುಲಿ ಈ ಒಂದು ಸಂದರ್ಭದೊಳಗೆ ನಾ ಹೇಳೋದು ಇಷ್ಟ, ತಾಯಂದಿರು ನಮ್ಮನ್ನು ಚಿಕ್ಕಂದಿಂದ ಹಿಡಿದು ದೊಡ್ಡವ್ರನ್ನ ಮಾಡೋ ಮಟ್ಟ ಎಷ್ಟು ಕಷ್ಟಪಟ್ಟಿರ್ತಾರೋ ಅವ್ರ ಮುಪ್ಪಿನ ಕಾಲದೊಳಗೆ ನಾವು ಅವ್ರನ್ನ ನೋಡಬೇಕಾದಂಥ ಪರಿಸ್ಥಿತಿ ಬೇಕಾಗ್ತೈತಿ. ಆದ್ರೆ ಈಗ ಇವ್ರು ಮಾಡಿರೋದು ಒಂದು ದುರ್ಘಟನೆ. ಅದಕ್ಕೆ ಹಿಂಗೆ ಮುಂದೆ ಆಗಬಾರ್ದು. ವೃದ್ಧಾಶ್ರಮಕ್ಕೆ ದಯವಿಟ್ಟು ತಂದೆ ತಾಯಿಯವ್ರನ್ನ ಸೇರಿಸ್ಬಾರ್ದು. ನಾವು ವೃದ್ಧಾಶ್ರಮ ಕಟ್ಟಿರೋ ಉದ್ದೇಶ ಯಾರಿಗೆ ಹೆಣ್ಣು ಮಕ್ಕಳು ಇರ್ತಾರೋ ಮದುವೆಯಾಗಿ ಹೋದ ಮೇಲೆ ಅವ್ರ ತಂದೆ ತಾಯಿನ ಯಾರು ನೋಡೋದಿಲ್ಲ ಅಂಥವ್ರಿಗೆ ಕೊಡ್ಬೇಕು ಹೇಳಿ ನಾವು ವೃದ್ಧಾಶ್ರಮ ಅಂದ್ರೆ ನಮ್ಮ ಗೋಪಾಲ್ ಜಿನಗೌಡ ಅವ್ರದ್ದು ಒಂದು ಕನಸು. ಅವ್ರು ಮುಂಬೈಯು ದೊಡ್ಡ ದೊಡ್ಡ ಸಿಟಿ ಒಳಗೆ ಅಡ್ಡಾಡಿ ಬಂದಾಗ ಭಾಳ ಜನರ ತ್ರಾಸು ನೋಡ್ಕೊಂಡು ನಾನು ಒಂದು ವೃದ್ಧಾಶ್ರಮ ಕಟ್ಟಬೇಕು, ಆದ್ರೆ ಕಂಡೀಷನ್ ನಮ್ಮದು ಹಿಂಗಿಲ್ಲ, ಯಾರಿಗೆ ಹೆಣ್ಣು ಮಕ್ಕಳು ಅದಾರೋ ಅವ್ರನ್ನ ಮಾತ್ರ ನಾವು ವೃದ್ಧಾಶ್ರಮದೊಳಗೆ ಸೇರಿಸ್ಕೊಂಡು ಅನ್ನೋ ಉದ್ದೇಶನೆ ಮಾಡಿದರು. ಅನಿವಾರ್ಯವಾಗಿ ಮೊನ್ನೆ ಈ ಅಜ್ಜಿ ಪಾಪ ದಿವ್ಸ ಎಲ್ಲ ಎಲ್ಲೆಲ್ಲೋ ಅಡ್ಡಾಡಿ ಲಾಸ್ಟಿಗೆ ಸಾಯಂಕಾಲ ನಮ್ಮ ಫ್ರೆಂಡ್ಸ್ ನನಗೆ ಫೋನ್ ಮಾಡಿರು, ಒಬ್ರು ಅಜ್ಜಿಗೆ ಪಾಪ ಒಟ್ಟ ಎಲ್ಲೂ ಜಾಗ ಸಿಗತ್ತು, ನಿಮ್ಮ ಆಶ್ರಮದೊಳಗೆ ಅವರಿಗೆ ಅನುಕೂಲ ಮಾಡಿ ಕೊಡ್ರಿ ಅಂತ ಹೇಳಿದಾಗ ನಮ್ದು.
ಇರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು, ಅಥವಾ ದುಃಖನೂ ಅನಿಸ್ಬೋದು, ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ. ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಸತ್ಯದ ಕೈಗನ್ನಡಿ. ವಂದನೆಗಳು.